ಈ ದೇವಸ್ಥಾನದಲ್ಲಿ ಆಂಜನೇಯರು ನೆರಳ ರೂಪದಲ್ಲಿ ಸಂಚಾರ ಮಾಡುತ್ತಾರೆ ಅಂದ್ರೆ ನಂಬ್ತೀರಾ? ಈ ವಿಡಿಯೋದಲ್ಲಿ ಈ ಜಾಗ ಎಲ್ಲಿದೆ ಹಾಗೂ ಈ ದೇವಸ್ಥಾನದ ವಿಶೇಷತೆಯನ್ನು ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಕಂಪ್ಲೀಟ್ ಆಗಿ ನೋಡಿ, ಹಾಗೆ ವಿಡಿಯೋ ಸೇವ್ ಮಾಡ್ಕೊಳ್ಳಿ.
ಈ ಮೂಲ ವಿಗ್ರಹನ ನೀವು ನೋಡಿದ್ರೆ ಒಬ್ಬ ಸಾಮಾನ್ಯವಾದ ಒಂದು 2ರಿಂದ 3 ವರ್ಷದ ಮಗುವಿನ ರೀತಿ ಇದರ ಒಂದು ಕೆತ್ತನೆ ಮಾಡಲಾಗಿದೆ. ವಿಗ್ರಹ ಏನಿದೆಯಲ್ಲ, ಇದು ಪ್ರತಿಷ್ಠಾಪನೆ ಆಗಿರೋದು. ಆದ್ರೆ ಇದರ ಕೆಳಗಡೆನೆ ಉದ್ಭವ ಮೂರ್ತಿ ಇದೆ ಅಂತಾನು ನಮ್ಗೆ ತಿಳಿದು ಬರ್ತಿದೆ. ನೀವು ಇವತ್ತು ನೋಡ್ತಾ ಇರೋದು ಶೆಟ್ಟಿಹಳ್ಳಿ ಆಂಜನೇಯ ದೇವಸ್ಥಾನ. ಇದು ಬರೋದು ಜಾಲಹಳ್ಳಿ ಪೀಣ್ಯ ಹತ್ರ. ಶೆಟ್ಟಿಹಳ್ಳಿ ರೈಲ್ವೆ ಗೇಟ್ ಬಲಗಡೆ ತಿರುಗಿದ್ರೆ ಈ ದೇವಸ್ಥಾನ ನಿಮ್ಗೆ ಸಿಗುತ್ತೆ. ಇದು ಬಂದ್ಬಿಟ್ಟು ಸರಿಸುಮಾರು 1000 ವರ್ಷದ ಮೂಲ ವಿಗ್ರಹ ಅಂತ ನಮ್ಗೆ ಆರೂಢ ಶಾಸ್ತ್ರದಲ್ಲಿ ತಿಳಿದು ಬರ್ತಿದೆ. ಮುಂಚೆ ಹಾಗೆ ಇದೇ ದೇವಸ್ಥಾನದಲ್ಲಿ ಹೊರಗಡೆ ಒಂದು ಬೃಂದಾವನ ಇದೆ. ನಾವು ಮುಂಚೆ ಅದು ಸಾಮಾನ್ಯವಾದ ಬೃಂದಾವನ ಅನ್ಕೊಂಡಿದ್ವಿ, ಆದ್ರೆ ಅವಧೂತರ ಸಂಪ್ರದಾಯ ಹೆಸರು ಬಂದು ಅದು ನಮ್ಗೆ ತಿಳಿಸ್ಕೊಟ್ಟಿದ್ದೇನೆಂದ್ರೆ ಅದು ಬರೀ ಬೃಂದಾವನ ಅಲ್ಲ, ಅದು ಋಷಿಗಳ ಜೀವಂತ ಸಮಾಧಿ ಅಂತ ನಮ್ಗೆ ತಿಳಿಸ್ಕೊಟ್ರು. ಇಲ್ಲಿ ಅಮ್ಮನವರ ಸಂಚಾರ ಇದೆ, ರೌದ್ರ ದೇವಿಯಲ್ಲಿ ಶಾಂತ ದೇವತೆಯ ಸಂಚಾರ, ಹಾಗೆ ಆಂಜನೇಯನ ಸಂಚಾರ ಕೂಡ ಇದೆ. ನಿಮ್ಮ ಕೆಲಸ ಕಾರ್ಯಗಳು ಆಗುತ್ತೋ ಇಲ್ವೋ, ಹಾಗಂಗಿದ್ರೆ ಬಲಗಡೆ ಹೂವು ಕೊಡು ಇಲ್ಲ ಎಡಗಡೆ ಹೂವು ಕೊಡು ಅಂತ ಕೇಳ್ಕೋಬಹುದು. ಆ ರೀತಿ ನಿಮ್ಮ ಒಂದು ಏನೇ ಪ್ರಶ್ನೆ ಇದ್ರು ಹೂವಿನ ಮುಖಾಂತರ, ಹೂವಿನ ಪ್ರಶ್ನೆ ಮುಖಾಂತರ ನೀವು ಇಲ್ಲಿ ಕೇಳ್ಬೋದು.
ಇದೇ ತರ ಇಂಟ್ರೆಸ್ಟಿಂಗ್ ವಿಡಿಯೋಸ್ಗೆ Harikathe ಚಾನಲ್ನ ಫಾಲೋ ಮಾಡಿ. ಬಾಯ್.